ನಮಸ್ಕಾರ, ಸುದ್ದಿ ಮೃದಂಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. 4-5 ಸುದ್ದಿಗಳನ್ನು ಒಟ್ಟಿಗೆ ನಿಮ್ಮ ಗಮನಕ್ಕೆ ತರುವಂತಹ ವಿಶೇಷ ಕಾರ್ಯಕ್ರಮ. ಬಿಜೆಪಿಯಿಂದ ತಿರಂಗ ಯಾತ್ರೆ, ಮೋದಿ ಕಾರ್ಯವೈಖರಿಗೆ ಶೋಭಾ ಪ್ರಶಂಸೆ. ಕಾಂಗ್ರೆಸ್ನಿಂದ ತಿರಂಗ ಯಾತ್ರೆ, ಸೈನಿಕರಿಗೆ ಸ್ವತಂತ್ರ ನೀಡದಿದ್ದಕ್ಕೆ ST Somashekar ಗರಂ. ಸೈನಿಕರಿಗೆ ಬಲ, ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ವಿಶೇಷ ಹೋಮ, ಸೈನಿಕರಿಂದ ಪ್ರಶಂಸೆ. ಒಂದು ದಿನದ 3 ಗಂಟೆಯ ಮಳೆಗೆ ಕೆಂಗೇರಿ ಆಸುಪಾಸು ಹಾನಿ, ಅಧಿಕಾರಿಗಳ ವೀಕ್ಷಣೆ. ಆರೋಗ್ಯ ಸಚಿವರು ನಿರ್ದೇಶಕರ ಅಮಾನವೀಯ ನಡೆ, ತೀವ್ರ ಖಂಡನೆ. ಇದಿಷ್ಟು ನಿಮ್ಮ ಗಮನಕ್ಕೆ ತರುವಂತಹ ಪ್ರಯತ್ನ ನಮ್ಮದು. ಮೊದಲದಾಗಿ ಭಾರತೀಯ ಜನತಾ ಪಕ್ಷದ ಯಶವಂತಪುರ ನಗರ ಮಂಡಲದ ಆಶ್ರಯದೊಳಗೆ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆಪರೇಷನ್ ಸಿಂಧೂರದ ಹಿನ್ನೆಲೆಯೊಳಗೆ ಭಾರತೀಯ ಸೈನಿಕರಿಗೆ ಬೆಂಬಲದ ಹಿನ್ನೆಲೆಯೊಳಗೆ ತಿರಂಗ ಯಾತ್ರೆಯನ್ನು ನಡೆಸಲಾಯಿತು. ಕೆಂಗೇರಿ ಉಪನಗರದ ಶಿರ್ಕೆ ಸರ್ಕಲ್ ಬಳಿಯಿಂದ ಮರಿಯಪ್ಪನ ಪಾಳ್ಯದವರೆಗೆ ತಿರಂಗ ಯಾತ್ರೆ ನಡೀತು. ಮಾಜಿ ಸೈನಿಕರು ಕೂಡ ಅದರಲ್ಲಿ ಪಾಲ್ಗೊಂಡಿದ್ದರು, ಪ್ರಮುಖರು ಪಾಲ್ಗೊಂಡಿದ್ದರು. ಕೇಂದ್ರ ಸಚಿವೆ, ಬೆಂಗಳೂರು ಉತ್ತರ ಲೋಕಸಭೆಯ ಸಂಸದರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆಯವರು ಭಾಗವಹಿಸಿದರು. ಬಿಜೆಪಿಯ ಬೆಂಗಳೂರು ಉತ್ತರ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಉಪಮಹಾಪೌರ ಹರೀಶ್ ರವರು, ಮುಖಂಡರಾಗಿರ್ತಕ್ಕಂಥ ಅನಿಲ್ ಚಳಗೇರಿಯವರು, ಹೀಗೆ ಸ್ಥಳೀಯ ಅನೇಕ ಮುಖಂಡರುಗಳು ಪಾಲ್ಗೊಂಡಿದ್ದರು. ಭಾರತ ಮಾತೆಯ ಫೋಟೋಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿ ತಿರಂಗ ಯಾತ್ರೆಗೆ ಚಾಲನೆ ನೀಡಲಾಯಿತು. ತಿರಂಗ ಯಾತ್ರೆಗೆ ಚಾಲನೆ ನೀಡುವ ಮುನ್ನ ಶೋಭಾ ಕರಂದ್ಲಾಜೆ ಅವರು ಮಾತನಾಡಿ, ಈ ಹಿಂದೆ ಇದ್ದಂತಹ ಸೈನಿಕರಿಗೆ ಒದಗಿಸಲಾಗ್ತಿದ್ದಂತಹ ಶಸ್ತ್ರಾಸ್ತ್ರಗಳಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಯಾವ ಮಟ್ಟಕ್ಕಿತ್ತು, ಈಗ ಯಾವ ಮಟ್ಟಕ್ಕಿದೆ, ಸೈನಿಕರಿಗೆ ಎಷ್ಟೊಂದು ಅನುಕೂಲಗಳನ್ನು ಮಾಡಿಕೊಡಲಾಗಿದೆ ಎನ್ನುವಂಥ ವಿಚಾರವನ್ನು ಪ್ರಸ್ತಾಪವನ್ನು ಮಾಡಿ ನರೇಂದ್ರ ಮೋದಿಯವರ ಈ ಕಾರ್ಯವನ್ನು ಪ್ರಶಂಸೆಯನ್ನು ಮಾಡಿದರು. ಆ ಕುರಿತ ಒಂದು ವರದಿ ನಿಮ್ಮ ಗಮನಕ್ಕೆ.
ಸಿಪಾಯಿ ಗಂಗಾಧರ್ ಅವರಿದ್ದಾರೆ, ಅವರು.
ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ,
ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ,
ವೀರ ಯೋಧರಿಗೆ ಬೋಲ ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ.
ಜೀಪ್ ಮುಂದೆ ಬರ್ಬೇಕು ಎಲ್ಲರೂ, ಎಲ್ಲರೂ ಕೇಳಿಸ್ಕೊಳ್ಳಿ. ಬಲ ಭಾರತ್.
ಬರಿಕೈಯಲ್ಲಿ ನಿಲ್ಲಿಸುವಂತ ಮತ್ತು ಯಾವುದು ಬಂದ್ರು ಕೂಡ ವಿದೇಶದಿಂದ ಖರೀದಿ ಮಾಡಿದ್ರೆ ಅಷ್ಟೇ ಇದೆ. ನಾವು ಆತ್ಮನಿರ್ಭರ ಅಥವಾ ಸ್ವಾವಲಂಬಿ ಇರಲಿಲ್ಲ. ಅವತ್ತೇ ಪ್ರಧಾನಮಂತ್ರಿ 10 ವರ್ಷದ ಹಿಂದೆ ಯೋಚನೆ ಮಾಡಿದ್ರು, ಭಾರತದ ಸೈನ್ಯವನ್ನ ಸ್ವಾವಲಂಬಿ ಮಾಡಬೇಕು.
ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ ಪೋಖ್ರಾನಲ್ಲಿ ಅಣುಸ್ಫೋಟ ಆದಾಗ ಅಮೆರಿಕ ನಮ್ಮ ಮೇಲೆ ನಿಷೇಧ ಆಗ್ತು ಅಂತ ಸಂದರ್ಭ ಬಂದ್ರೆ ನಮ್ಮ ಸೈನಿಕರು ಬರೀ ಕೈಯಲ್ಲಿ ನಿಲ್ಬೇಕಾಗುತ್ತೆ. ಅದಕ್ಕಾಗಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಮ್ಮ ಸೈನ್ಯವನ್ನ ಆತ್ಮನಿರ್ಭರ, ಸ್ವಾವಲಂಬಿ ಮಾಡುವ ದಿಕ್ಕಿನಲ್ಲಿ ನಮ್ಮ ಪ್ಲಾನ್ ನಡೀತು. ಅದರ ಪ್ರತಿಫಲವನ್ನ ನಾವಿವತ್ತು ನೋಡ್ತಾ ಇದ್ದೀವಿ. ಅದರ ಫಲ ಇವತ್ತು ಸಿಗ್ತಾ ಇದೆ. ನಮ್ಮ ಸೈನಿಕರಿಗೆ ಇಷ್ಟೊಂದು ಶಕ್ತಿ ಬಂದಿದೆ ಅಂತಂದ್ರೆ ಕಳೆದ 10 ವರ್ಷದಲ್ಲಿ ನಾವು ಮೇಕ್ ಇನ್ ಇಂಡಿಯಾದ ಮೂಲಕ ನಮ್ಮ DRDO ಅನ್ನ, ನಮ್ಮ HAL ಅನ್ನ, ನಮ್ಮೂರಲ್ಲೇ ಇರುವಂತ BEL ಅನ್ನ, BHL ಅನ್ನ ಸ್ಟ್ರಾಂಗ್ ಮಾಡಿ ನಮ್ಮ ಸೈನಿಕರಿಗೆ ಬೇಕಾದಂತ ವೆಪನ್ಸ್ ಅನ್ನ ತಯಾರು ಮಾಡುವಂತದನ್ನ ಭಾರತ ಸರ್ಕಾರ ಮಾಡ್ತು. ಇದರ ಪರಿಣಾಮವಾಗಿ ಇವತ್ತು ನಮ್ಮ ಟೆಕ್ನಾಲಜಿಯನ್ನ ನಾವು ಪಿನ್ ಪಾಯಿಂಟ್ ರೀತಿಯಲ್ಲಿ ಅಲ್ಲಿ ಅಟ್ಯಾಕ್ ಮಾಡುವಂತದ್ದು ಸಾಧ್ಯ ಆಗಿದೆ. ಬಂಧುಗಳೇ, ನಮ್ಮ ಸೈನಿಕರ
ಅದೇ ರೀತಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದಿಂದಲೂ ಕೂಡ ಶಿರ್ಕೆಯಿಂದಲೇ ಅದೇ ದಿನದಂದು ತಿರಂಗ ಯಾತ್ರೆಯನ್ನು ನಡೆಸಲಾಯಿತು. ಶಿರ್ಕೆ ವೃತ್ತದಿಂದ ಕೆಂಗೇರಿ ಉಪನಗರದ ಗಣೇಶ ದೇವಸ್ಥಾನದ ಆಟದ ಮೈದಾನದವರೆಗೆ ತಿರಂಗ ಯಾತ್ರೆ ನಡೀತು. ಸರಿಸುಮಾರು 1000 ಅಡಿಯಷ್ಟು ಉದ್ದದ ತಿರಂಗ ಯಾತ್ರೆಯನ್ನು ನಡೆಸಿದಂಥದ್ದು. ಸ್ಥಳೀಯ ನಾಯಕರ ಅನೇಕರು ಅದರ ನೇತೃತ್ವವನ್ನು ವಹಿಸಿದ್ರು. ಎಸ್.ಟಿ. ಸೋಮಶೇಖರ್ ಅವರು ಪಾದಯಾತ್ರೆಯನ್ನು ಕೂಡ ಮಾಡೋದ್ರ ಮೂಲಕವಾಗಿ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡರು. ಅಂತಿಮವಾಗಿ ಗಣೇಶ ದೇವಸ್ಥಾನದ ಆಟದ ಮೈದಾನ ನಡೆದ ಸಮಾರಂಭದಲ್ಲಿ ಸೈನಿಕರಿಗೆ ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟು ಸೈನಿಕರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿ ಮಾತನಾಡಿದರು. ಮಾತನಾಡುವ ಸಂದರ್ಭದೊಳಗೆ ಎಸ್ ಟಿ ಸೋಮಶೇಖರ್ ಅವರು ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದ್ದನ್ನು ವಿರೋಧಿಸಿ ಕಾರ್ಯಕ್ರಮವನ್ನು ನಡೆಸಿದ್ದನ್ನು ನೆನಪು ಮಾಡಿಕೊಟ್ಟು ಅದರ ಜೊತೆಯೊಳಗೆ ಒಂದು ಮಾತನ್ನು ಹೇಳಿದರು. ಕಾಶ್ಮೀರದ ಪ್ರವಾಸಕ್ಕೆ ಹೋಗಿದ್ದಂಥವರನ್ನು ಹತ್ಯೆ ಮಾಡಿದಂಥ ಭಯೋತ್ಪಾದಕರ ನಿರ್ನಾಮವನ್ನು ಮಾಡೋದಕ್ಕೆ ಮೋದಿಯವರು ಯಾಕೆ ಹಿಂದೆ ಸರಿದರು, ಹಿಂದೆ ಸರಿಬಾರ್ದಾಗಿತ್ತು ಅನ್ನುವಂಥರ ಜೊತೆಗೆ ಸೈನಿಕರಿಗೆ ಸ್ವತಂತ್ರವನ್ನು ಅವರು ನೀಡಿಲ್ಲ ಅಂಥೇಳಿ ಒಂದಷ್ಟು ಗರಂ ಆದರು. ಆ ಸಂಪೂರ್ಣವಾಗಿರ್ತಕ್ಕಂಥ ವರದಿ ನಿಮ್ಮ ಗಮನಕ್ಕೆ.
ಇರುವಂತ ಎಲ್ಲ ಪುರುಷ ಪ್ರಧಾನರು ದಯವಿಟ್ಟು ಹಿಂದಕ್ಕೆ ಹೋಗ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಬೋಲೋ ಭಾರತ್ ಮಾತಾ ಕಿ. ದಯವಿಟ್ಟು ಎಲ್ಲ ನಡೀರಿಂದ ನಡಿ, ಮುಂದೆ ಸಾಕು, ಶುರು ಮಾಡೋಣ. ಬಂದ್ರಲ್ಲ.
ದಯವಿಟ್ಟು ತಿರಂಗ ಹಿಡಿದಿರೋರೆಲ್ಲ ಹಿಂದಕ್ಕೆ ಹೋಗ್ಬೇಕು. ದಯವಿಟ್ಟು ಸರ್, ಪ್ಲೀಸ್. ದಯವಿಟ್ಟು ಯಾರು ಮುಂದೆ ಬರ್ಕೊಂಡು ಫ್ಲಾಗ್ ಹಿಡಿದಿರೋರೆಲ್ಲ ಹಿಂದಕ್ಕೆ ಹೋಗಿ. ಬ್ಯಾನರ್ ಮುಂದೆ ಯಾರು ಬರ್ಕೊಡ್ದು ದಯವಿಟ್ಟು. ಕೃಷ್ಣಣ್ಣ, ಸ್ವಲ್ಪ ಹಿಂದಕ್ಕೆ ಹೋಗಿ, ದಯವಿಟ್ಟು ಹಿಂದಕ್ಕೆ ಹೋಗಿ. ಯಾರು ಮುಂದೆ ಬರ್ಕೊಡ್ದು. ತಿರಂಗ ಮುಂದಕ್ಕೆ ಬರ್ಲಿ, ಬರ್ಲಿ, ಬರ್ಲಿ. ತಿರಂಗ ಮುಂದಕ್ಕೆ ಬರ್ಲಿ. ಎಸ್, ಬರ್ಲಿ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಒಂದೇ ಒಂದೇ ಒಂದೇ. ಬೋಲೋ ಭಾರತ್ ಮಾತಾ ಕಿ!
ಒಂದೇ ಒಂದೇ ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ಒಂದೇ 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 ಬಲ ಭಾರತ್ ಮಾತಾ ಕಿ. ವೀರ ಸೈನಿಕರಿಗೆ ವೀರ.
ಹೆಂಡತಿ ಮಕ್ಕಳು ಸಂತೋಷದಿಂದ ಪ್ರವಾಸದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಹೆಂಡತಿ ಮತ್ತೆ ಮಕ್ಕಳ ಮುಂದೆ ಅವರ ಗಂಡಂದಿರನ್ನ ಶೂಟ್ ಮಾಡ್ತಕ್ಕಂಥ ಸನ್ನಿವೇಶವನ್ನ ನಾವೆಲ್ಲ ಕೂಡ ನೋಡಿದ್ದೇವೆ. ಇದು ಭಾರತ ದೇಶದಲ್ಲಿ ಆಗ್ಬಾರ್ದಾಗಿತ್ತು.
ನಾನು ಹಲವಾರು ಬಾರಿ ಜಮ್ಮು ಕಾಶ್ಮೀರ ನೋಡಿದ್ದೇನೆ. ಹೆಜ್ಜೆ ಹೆಜ್ಜೆಗೂ ಸೈನಿಕರು ಕಾವು ಕಾಯ್ತಾ ಇರ್ತಾರೆ, ಸೆಕ್ಯೂರಿಟಿ ಟೈಟ್ ಇದೆ. ಅಷ್ಟಿದ್ರು ಪ್ರವಾಸದಲ್ಲಿರ್ತಕ್ಕಂಥ ದಂಪತಿಗಳ ಅವರ ಶಾಪಕ್ಕೆ ವೀರಾವೇಶದಿಂದ ಭಾಷಣವನ್ನ ಮಾಡಿದ್ರು. ಆ ವೀರಾವೇಶ ಭಾಷಣದಿಂದ ಇಡೀ ಪ್ರಪಂಚ ನೋಡ್ತಾ ಇತ್ತು. ಎಲ್ಲ ಭಯೋತ್ಪಾದಕರನ್ನ ಧ್ವಂಸ ಮಾಡ್ತಾರೆ, ಇನ್ಯಾವತ್ತೂ ಕೂಡ ಭಯೋತ್ಪಾದನೆ ಇರೋದಿಲ್ಲ ಕರ್ನಾಟಕ ಇಂಡಿಯಾದಲ್ಲಿ ಅಂತಕ್ಕಂಥವರ ಭಾಷಣ, ವೀರಾವೇಶದ ಭಾಷಣ, ಪದೇ ಪದೇ ಸಭೆಗಳು, ಎಲ್ಲ ಮೀಡಿಯಾಗಳು. ಆದ್ರೆ ಇವತ್ತು ಪ್ರಪಂಚದಲ್ಲಿ ಎಲ್ಲರೂ ಕೂಡ ಕಾಮೆಂಟ್ ಮಾಡ್ತಕ್ಕಂಥ ರೀತಿ ಆಗಿದೆ. ಪ್ರತಿಯೊಬ್ಬರು ಮನಸ್ಸಲ್ಲೂ ಕೂಡ ಯುದ್ಧ ನಿಲ್ಲಿಸಬಾರ್ದಾಗಿತ್ತು. ಸಂಪೂರ್ಣ ಯಾರೆಲ್ಲ ನಮ್ಮ ಕರ್ನಾಟಕ ಇರ್ಬೋದು, ಬೇರೆ ಬೇರೆ ಪ್ರಪಂಚದಲ್ಲಿ ಸಾವನ್ನಪ್ಪಿದ್ದಾರೆ, ಅವರೆಲ್ಲರಿಗೂ ಗೌರವ ತರ್ತಕ್ಕಂಥ ಕೆಲಸವನ್ನ ಕಂಪ್ಲೀಟ್ ಧ್ವಂಸ ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡಿದ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ತಾ ಇತ್ತು. ಅವ್ರ ವೀರಾವೇಶದ ಭಾಷಣ ಎಲ್ಲೂ ಆಗ್ಲಿಲ್ಲ. ಅಮೆರಿಕ ಯಾರು ನಮ್ಮ ಭಾರತ ದೇಶಕ್ಕೆ, ಭಾರತ ದೇಶದ ಸೈನಿಕರು ಇಡೀ ವರ್ಲ್ಡ್ ಅಲ್ಲಿ ಎಲ್ಲಿ ಈ ತರ ಸೈನಿಕರು ಎಲ್ಲಿ ಕೂಡ ಸಿಕ್ಕದಿಲ್ಲ.
ಅದೇ ದಿನ ಮತ್ತೊಂದು ವಿಶೇಷ ಕಾರ್ಯಕ್ರಮ, ಎರಡು ತಿರಂಗ ಯಾತ್ರೆಗಳ ಜೊತೆಗೆ ಒಂದು ಧಾರ್ಮಿಕ ಕಾರ್ಯಕ್ರಮ ನಡೆದಂಥದ್ದು. ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಆಶ್ರಯದೊಳಗೆ ಮಠಕ್ಕೆ ಹೊಂದಿಕೊಂಡಂತಿರುವ ಗಣೇಶ ದೇವಸ್ಥಾನದೊಳಗೆ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದೊಳಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಹೋಮವನ್ನು ಮಾಡುವುದರ ಮೂಲಕವಾಗಿ, ಶ್ರೀ ಮನ್ಯುಸೂಕ್ತ ಹೋಮವನ್ನು ಮಾಡುವುದರ ಮೂಲಕವಾಗಿ ಸೈನಿಕರಿಗೆ ಬಲ ಬರಬೇಕು, ಸೈನಿಕರಿಗೆ ಶಕ್ತಿ ಬರಬೇಕು ಅಂಥೇಳಿ ಹೋಮವನ್ನು ವಿಶೇಷವಾಗಿ ಆಯೋಜಿಸಿ ಹೋಮಕ್ಕೆ ಸಂಕಲ್ಪ ಕಾಣಿಕೆಯನ್ನು ಕೂಡ ನಿಗದಿಯನ್ನು ಮಾಡದೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಹೋಮವನ್ನು ಮಾಡಿದಂಥದ್ದು. ಭೀಮಸೇನ ಏನು ಹಳೆಯ ನೆನಪುಗಳಿದೆ, ಭೀಮಸೇನನು ಕೂಡ ತನ್ನ ಶಕ್ತಿಗೋಸ್ಕರವಾಗಿ ಈ ಹೋಮವನ್ನು ಮಾಡಿದ್ದ ಅನ್ನುವಂಥ ಒಂದು ಪ್ರತೀತಿ ಇದೆ ಅನ್ನುವಂಥ ಮಾತನ್ನು ಹೋಮ ಮಾಡಿಸಿದಂಥ ಶ್ರೀಕಾಂತಾಚಾರ್ಯ ಅವರು ಕೂಡ ವಿವರಣೆಯನ್ನು ಕೊಟ್ಟರು. ಹೋಮವನ್ನು ಸಂದರ್ಭದೊಳಗೆ ಸೈನಿಕರು ಆಗಮಿಸಿದರು. ಸೈನಿಕರನ್ನು ಅಭಿನಂದಿಸಲಿ ಒಂದು ಆಶೀರ್ವಾದವನ್ನು ಮಾಡಲಾಯಿತು. ಆ ಸಮಯದಲ್ಲಿ ಅತ್ಯಂತ ಆನಂದದಿಂದ ಮಾತನಾಡಿದರು, ನಮಗೆ ದೇವರ ಆಶೀರ್ವಾದ ಸಿಕ್ಕಿದೆ, ಇವತ್ತೆಲ್ಲ ಸೈನಿಕರಿಗೆ ಬಲ ಬರ್ತಾ ಇದೆ ಅಂತೇಳಿ ಅಂತ. ಅದರಲ್ಲಿ ಒಬ್ಬರು ಮಾತನಾಡಿದಂಥದ್ದು, ಪ್ರಧಾನಿ ನರೇಂದ್ರ ಮೋದಿಯವರು ದೇವತಾ ಪುರುಷ, ದೈವಿ ಪುರುಷ ಅನ್ನುವಂಥ ಮಾತುಗಳನ್ನು ಹೇಳಿ ಈಗ ಏನಿದೆ ಪರಿಸ್ಥಿತಿ ಎನ್ನುವಂಥದ್ದನ್ನು ಕೂಡ ಆಶೀರ್ವಾದವನ್ನು ಆಶೀರ್ವಚನವನ್ನು ಪಡೆಯುವ ಮುಂಚೆ ಹೇಳಿದಂಥ ಮಾತುಗಳು.
ಗಂಗೆ ಯಮುನೆ ಸರಸ್ವತಿ ಶತಸ್ತೋಮಂ ಸಜತಾ ಪರ್ಷ್ಣ್ಯ ಅಭಿಜ್ಞಾಮರುದ್ಧಗರ್ಭಾಭ್ಯಾಂ ನಮಃ, ವಾಯುಭಾರತೀಭ್ಯಾಂ ನಮಃ, ಮಾಮೇಶ್ವರಾಭ್ಯಾಂ ನಮಃ, ಶಶಿಪುರಂದರಾಭ್ಯಾಂ ನಮಃ, ಅರುಂಧತಿವಸಿಷ್ಠಾಭ್ಯಾಂ ನಮಃ, ಸ್ವಾಹ ವೈಶ್ವಾನರಾಭ್ಯಾಂ ನಮಃ, ಓಂ ಶ್ರೀ ದುರ್ಗಾಯೈ ನಮಃ.
ಈ ಚೈನಾ ವಾರು ಸೋಲ್ಬೇಕು ಕಾರಣ ಅದನ್ನೇ. ನಮ್ಮ ಹತ್ರ ಯಾವ ಶಸ್ತ್ರಾಸ್ತ್ರ ಇರಲಿಲ್ಲ. ಒಂದು ಸೆಕ್ಷನ್, ನಾವು ಒಂದು ಇಷ್ಟು ಸೆಕ್ಷನ್ ಇದ್ರೆ ಎರಡು ರೈಫಲ್ ಇರ್ತಿತ್ತು ಅಷ್ಟೇ, ಏನೂ ಇರಲಿಲ್ಲ. ಅದಕ್ಕೆ ಸರಿಯಾಗಿ ಮದ್ದುಕೊಂಡಿರಲಿಲ್ಲ, ಸರಿಯಾಗಿ ರಸ್ತೆ ಇರಲಿಲ್ಲ. ಇವಾಗ ಲೋಂಗೇವಾಲ ಅಂತ ಇದೆ ರಾಜಸ್ಥಾನದಲ್ಲಿ, ಇದೇನೆ ಲೋಂಗೇವಾಲ ಇಲ್ಲಿಗೆ ರೋಡ್ ಮಾಡಿ ಇಟ್ಟಿದ್ದಾರೆ ನಮ್ಮ ಪ್ರಧಾನಿಯವರು.
ಒಳ್ಳೆ ರೋಡ್, ಎಲ್ಲ ಕಡೆ ರೋಡ್ ಆಗಿದೆ.
ಅವರೊಬ್ರು ದೈವತ ಸ್ವರೂಪಿ ಮನುಷ್ಯ. ಏನಂದ್ರೆ ಇಂಥವರೆಲ್ಲ ಸಿಗೋದು ಕಷ್ಟ. ಅಂಥವ್ರ ಮಾರ್ಗದರ್ಶನದಲ್ಲಿ ಇವತ್ತು ಸೈನ್ಯ ಶಕ್ತಿಗೆ ಬಲ ತುಂಬುತ್ತಾರೆ. ಸೈನ್ಯ ಹಬ್ಬ ದೀಪಾವಳಿ ಆದಾಗ ಸೈನಿಕರ ಜೊತೆಯಲ್ಲಿ ಇರ್ತಾರೆ, ಎಲ್ಲದರಲ್ಲೂ ಇರ್ತಾರೆ. ಸೈನಿಕರಿಗೊಂದು ನಮ್ಮ ಹಿಂದೆ ಇದ್ದಾರೆ ಅನ್ನೋ ಒಂದು ಬಲ, ಧೈರ್ಯ
ಧೈರ್ಯ,
ಬಲ ಇದೆ.
ಇರುತ್ತೆ, ಮನಸ್ಥೈರ್ಯ ಜಾಸ್ತಿ ಇರುತ್ತೆ
ಮನಸ್ಥೈರ್ಯ ಜಾಸ್ತಿ ಮಾಡುತ್ತೆ, ಮನಸ್ಥೈರ್ಯ ಜಾಸ್ತಿ ಮಾಡುತ್ತೆ.
ಹೌದು.
ಪ್ರತಿಯೊಂದಕ್ಕೂ ಕೂಡ. ಇವತ್ತು ಈಗ ಪಾಕಿಸ್ತಾನ ನೋಡಕ್ ಹೋದ್ರೆ ಅವ್ರದ್ದು ಸೈನ್ಯದೇ ಒಂದು ರೀತಿ ಆದ್ರೆ ರಾಜಕೀಯದೇ ಒಂದು ರೀತಿ. ಇವತ್ತು ಪಾಕಿಸ್ತಾನ ನಾನಾ ರೀತಿಯಿಂದ ತುಂಡರಿಸುವಂತ ತುಂಡು ತುಂಡು ಆಗೋಗುತ್ತೆ ಇದರಲ್ಲಿ. ಯಾಕಂದ್ರೆ ಅವರು ಇದರಲ್ಲಿ ಒಂದು ರಾಜಕೀಯ ಒಗ್ಗಟ್ಟು ಇಲ್ಲ, ಸೈನ್ಯ ಸಕ್ಕತೆ ಇಲ್ಲ. ಮೇಡ್ ಇನ್ ಚೈನಾ ಅಂತ ಹೇಳ್ಕೊಂಡು ಎಲ್ಲ ಸೈನ್ಯ ಟುಸ್ ಪಟಾಕಿ ಅಂತ ಹೇಳ್ತಾರೆ.
ಪಟಾಕಿ ಅಂತ ಹೌದು.
ಅದನ್ನ ನಂಬ್ಕೊಂಡು ಅವರು ನಮ್ಮ ಭಾರತ ಮೇಲೆ ಇದು ಮಾಡಿದ್ರೆ ನಮ್ಮಲ್ಲೇ ತಯಾರಾಗುವಂತ ಬ್ರಹ್ಮೋಸ್ಗಳೆಲ್ಲ ತುಂಬಾನೇ ಉಪಯುಕ್ತವಾದಂಥವು.
ಬರಕ್ ಕಷ್ಟ. ಹೌದು. ಬ್ರಹ್ಮೋಸ್. ಹೌದು. ಹೌದು.
ಅದು ಇವಾಗ ಪೂರ್ತಿ ಪ್ರಪಂಚಕ್ಕೆ ಗೊತ್ತಾಗಿದೆ ನಮ್ಮ ಸೈನ್ಯ ಶಕ್ತಿ ಏನು ಅಂತೇಳಿ.
ಹೌದು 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 ಹೌದು.
ಹಾಗಾಗಿ ಇವತ್ತು ಕೂಡಿ ಪ್ರತಿಯೊಬ್ಬ ಒಂದು ದೇವಸ್ಥಾನದಿಂದ ಹಿಡಿದು ಎಲ್ಲ ಪ್ರತಿಯೊಬ್ಬರು ಕೂಡ ಈಗ ತಿರಂಗ ಯಾತ್ರೆಯಿಂದ ನಾವು ಬರ್ತಾ ಇದ್ದೀವಿ. ಇಷ್ಟೊಂದು ಸೈನ್ಯಕ್ಕೆ ಒಂದು ಸೈನ್ಯ ಪಕ್ಷಭೇದ ಮರೆತು ಜನ
ಬೆಂಬಲ. ಹೌದು
ಬೆಂಬಲಿಸ್ತಾರೆ ಖಂಡಿತ.
ಮಾಡಬೇಕು.
ಹೌದು.
ನಮ್ದೊಂದು ಹೇಳಿಕೆ ಏನಂತಂದ್ರೆ, ಹೊರಗಿನ ಶಕ್ತಿಯನ್ನ ಸೇನಾ ಶಕ್ತಿಗಳು, ಸೇನಾ ಪಡೆಗಳು ಹೊರಗಿನ ಶಕ್ತಿಯನ್ನು ಯಾವ ರೀತಿ ಎದುರಿಸ್ಬೇಕು ಎದುರಿಸ್ತದೆ. ಹಾಗೆ ಒಳಗಿನ ಶಕ್ತಿ ಒಂದು ದೊಡ್ಡ ತೊಂದರೆ ಆಗಿದೆ. ಇದನ್ನ ಇವತ್ತಿನ
ಅದಕ್ಕೆ ಆ ದೈವ ಬಲ ಕೊಡ್ಲಿ ಅನ್ನೋದೇ ನಮ್ಮ, ನಾವು ಇನ್ನೇನು ಕೇಳಲಿಕ್ಕೆ ಆಗಲ್ಲ.
ಆ ದೈವ ಬಂದ್ರೆ ಹೌದು, ದುಷ್ಟ ಶಕ್ತಿ ಎಲ್ಲ ಹೋಗ್ಬೇಕು.
ಇದೆ, ಈಗ ರಿಟೈರ್ಡ್ ಆಗಿರ್ತೀರಿ ಇವ್ರು ನಮ್ಮ.
ಘಮಾಯೋಃ
ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೈ ಪ್ರತಿಷ್ಠತಿ ದೀರ್ಘಮಾಯೋಃ ಯಾಃ ಫಲನೀರ್ಯಾ ಫಲಾ ಪುಷ್ಪ ಯಾಶ್ಚ ಪುಷ್ಪ.
ಒಂದು ಫೋಟೋ ತೆಗೆದು ನಮ್ಮ ಮಿಸಸ್ ಜೊತೆಯಲ್ಲಿ ಬಂದು ನಿಮ್ಮನ್ನ ಭೇಟಿ ಆಗ್ತೀನಿ.
ಖಂಡಿತ ಖಂಡಿತ. ನಾನು ಅಷ್ಟೊಂದು ನಿಮ್ಮನ್ನು ಫೋನ್ ಮಾಡಿ ಕರೀತೇನೆ, ನಾನು ನಿಮ್ಗೆ ಸಂಪರ್ಕ ಮಾಡ್ತೀನಿ.
ವನಮಾಲ ಅವ್ರ ಹತ್ರ ನನ್ನ ನಂಬರ್ ಇದೆ. ಮಕ್ಕಳಿಗೆಲ್ಲ how to join NCC.
ಆಯುಜ ಸಹಸ್ರತೇನ ಸಹಸಾ ಸಹಸ್ವತಾ ಸಂಯುಕ್ತಂ ಧನಮುಭಯಂ ಸಮಾಕ್ರೋತಮಸ್ಮಭ್ಯಂ ತತ್ವಾ ವರುಣಶ್ಚ ಮನ್ಯುಃ ಧಿಯಂ ದದಾನ ಹೃದಯ ಶತ್ರಾವ ಪ್ರಾಯದಾಸೋ ಅಪನಿಲಯಂತಾಂ. ಓಂ ಶಾಂತಿ ಶಾಂತಿ ಶಾಂತಿ. ಇಲ್ಲಿ ಮೂರು ಪ್ರದಕ್ಷಿಣೆ ಇಲ್ಲಿ ಬನ್ನಿ, ಉಳಿದವರೆಲ್ಲ ಇದಕ್ಕೆ ಮೂರ್ತ ಹಿಂಗೆ ಪ್ರದಕ್ಷಿಣೆ ನೀವೆಲ್ಲ. ಗೋಮಂತಂ ಚ ಪೂರ್ವಿಂ ಚ ಸ್ವಾಹಾ. ಸರ್ವೇ ಜನಾಃ ಸಮಸ್ತ ಸುಭಗಾಮಹಾಮಷ್ಟವಂ ನಹ್ಯಸ್ಯ ಅಪರಂ ಚ ನ ಚ ರಸಮರಾತೆ ಪತಿರ್ವಿಶ್ವಾಸ್ಮಾದಿಂದ್ರ ಉತ್ತಾರಃ ಸ್ವಾಹಾ. ಓ ಶುಕ್ರಗ್ರಹಾಯ ಇದನ್ನೋಮ ಇಂದ್ರಂ.
1947-48 ಅಲ್ಲಿ ಆಯಿತು, 1965 ಅಲ್ಲಾಯಿತು, then 1971 ಅಲ್ಲಿನೂ ಆಯಿತು. During that period, during 1971 ಈ ಬಾಂಗ್ಲಾದೇಶ ಫಾರ್ಮೇಶನ್ ಅನ್ನೋದೊಂದು ಆಯಿತು. ಅದು ಆದ ಮೇಲೆ 1990ನಲ್ಲಿ 99ನಲ್ಲಿನೂ ಆಯಿತು. ಆ ಯುದ್ಧದ ಹೆಸರೇ ಕಾರ್ಗಿಲ್, ಅದನ್ನು ನಿಮ್ಗೆಲ್ಲರಿಗೂ ಗೊತ್ತು. ಸೊ ಈ ತರ ಆಗಿ ಇವಾಗ ಲಾಸ್ಟಲ್ಲಿ ಆಪರೇಷನ್ ಸಿಂಧೂರ್ ಅನ್ನೋದೊಂದು ಇದನ್ನು ನಡೀತಾ ಇದೆ, ಇನ್ನ ಮುಗಿಲಿಲ್ಲ. ಫಸ್ಟ್ ನಾವು ಇದೊಂದು ಆಪರೇಷನ್ ಅಂದ್ಕೊಂಡಿದ್ದೀವಿ ಅಗೈನೆಸ್ಟ್ ಮಿಲಿಟೆಂಟ್ಸ್, ಬಟ್ ಇದು ಇನ್ನ ಕಂಟಿನ್ಯೂ ಆಗ್ತಾ ಇದೆ. ಸೊ ನಮ್ಮ ದೇಶ
ಗಾಗಿ ಪ್ರತಿನಿತ್ಯ ಅಧಿಕಾರಿಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಈ ಗಾಯತ್ರಿ ಮಂತ್ರವನ್ನ ಪ್ರತಿನಿತ್ಯ ತಾವು ಜಪ ಮಾಡಲೇಬೇಕು. ಇದು ನಾವು ಪ್ರತಿನಿತ್ಯ ಎದುರಾಳಿಗೆ ಪ್ರಯೋಗ ಮಾಡತಕ್ಕಂತಹ ಆ ಬ್ರಹ್ಮಾಸ್ತ್ರ ಅಂತ ತಿಳಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಕೆಂಗೇರಿ ರಾಯರ ಮಠದ ವತಿಯಿಂದ ಉತ್ಕೃಷ್ಟವಾದ ಒಂದು ಲೋಕ ಕಲ್ಯಾಣಾರ್ಥವಾಗಿ ಪ್ರತಿನಿತ್ಯ ಶ್ರೀಮಠದಲ್ಲಿ ನೀವು ಸಾಯಂಕಾಲ ಸ್ವಸ್ತಿ ವಾಚನ ಆಗಬೇಕಾದರೆ ಸ್ವಲ್ಪ ಗಮನ ಇಟ್ಟು ಕೇಳಿ. ಕೊನೆಯದಾಗಿ ಒಂದು ಮಂತ್ರವನ್ನು ಹೇಳ್ತಾರೆ, ಸರ್ವೇ ಜನ.
ಸೇವಾ ಸಮಿತಿ ಟ್ರಸ್ಟಿನ ಆಶ್ರಯದಲ್ಲಿ ಇವತ್ತು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಹೋಮವನ್ನು ಆಯೋಜಿಸಿದ್ದೇವೆ. ಶ್ರೀ ಮನ್ಯುಸೂಕ್ತ ಹೋಮ ಅಂತಲೂ ಹೇಳ್ತಾರೆ. ಅದರ ಉದ್ದೇಶ ಒಂದೇ, ರಾಘವೇಂದ್ರ ಸ್ವಾಮಿ ಮಠದ ಭಕ್ತರಿಗೆ ನಮಗೆ ನಿಮಗೆ ಒಳ್ಳೆಯದಾಗಲಿ ಅನ್ನುವುದರ ಜೊತೆಗೆ ಅದಕ್ಕಿಂತ ಮುಖ್ಯವಾಗಿ ಇವತ್ತು ನಾವೆಲ್ಲ ಇಲ್ಲಿ ಆನಂದವಾಗಿ ಕೂತಿದ್ದೇವೆ, ಆನಂದವಾಗಿ ಜೀವನ ನಡೆಸ್ತಾ ಇದ್ದೇವೆ ಅಂತ ಹೇಳಿದ್ರೆ ಮೂಲ ಕಾರಣ ಸೈನಿಕರು. ಸೈನಿಕರು ಇಲ್ಲ ಅಂತ ಹೇಳಿದ್ರೆ, ಸೈನಿಕರು ಗಡಿಗಳನ್ನು ರಕ್ಷಣೆ ಮಾಡದಿದ್ರೆ ನಾವಿಲ್ಲಿ ಯಾರು ಇರಕ್ಕಾಗ್ತಿರ್ಲಿಲ್ಲ, ಯಾರು ದೇವರ ಸ್ಮರಣೆಯನ್ನೂ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ, ಕಾಡು ಹರಟೆಯನ್ನೂ ಹೊಡಿಲಿಕ್ಕೆ ಸಾಧ್ಯತೆ ಇಲ್ಲ. ಅವ್ರವ್ರಿಗೆ ಬಿಟ್ಟದ್ದು, ಯಾರು ಏನೇನು ಮಾಡ್ತೀವಿ ಅವರೇ ಬಿಟ್ಟಿದ್ದು. ಅದಾದ ಮೇಲೆ ಅಲ್ಲಿ ಕೂಡ ಇಂಡಿಯನ್ ಏರ್ಫೋರ್ಸ್ ಒಳಗೆ ಕಾರ್ಯನಿರ್ವಹಿಸ್ತಿದ್ದಂಥ ಗೋಪಿಕೃಷ್ಣರು ಕೂಡ ಒಂದೆರಡು ನಿಮಿಷ ಮಾತನಾಡಿದರು. ಶ್ರೀಕಾಂತಾಚಾರ್ಯ ಅವರು ಕೂಡ ಲಕ್ಷ್ಮೀ ನರಸಿಂಹ ಹೋಮವನ್ನು ಏಕೆ ಮಾಡ್ತಾ ಇದ್ದೇವೆ, ಏನು ಉದ್ದೇಶ ಅನ್ನುವಂಥದ್ದನ್ನು ವಿವರವನ್ನು ಕೊಟ್ಟರು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಅಧ್ಯಕ್ಷ ಎಚ್.ಎಸ್. sudhindra kumar, ಉಪಾಧ್ಯಕ್ಷ ಶ್ರೀನಿವಾಸರಾವ್, ಕಾರ್ಯದರ್ಶಿ GS Bharadwaj, ಖಜಾಂಚಿಗಳಾಗಿರ್ತಕ್ಕಂಥ ಕೃಷ್ಣ ಭಾರದ್ವಾಜ್, ಗುರುರಾಜ್ ಮುಜುಮ್ದಾರ್, ಜೈಸಿಂಹ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಬಂದು ಕೂಡ ಒಂದು ಹೋಮದ ಸಂಕಲ್ಪವನ್ನು ನೆರವೇರಿಸಿದಂಥದ್ದು. ಅದರ ಒಂದು ವರದಿ ನಿಮ್ಮ ಗಮನಕ್ಕೆ. ಇದು ಒಂದು ಕಡೆಗಾದರೆ ಮೂರು ಸುದ್ದಿಗಳು ಸೈನಿಕರಿಗೆ ಬಲ ತುಂಬಲು ಒಂದಷ್ಟು ನಡೆದಂಥ ಕಾರ್ಯಕ್ರಮವಾದರೆ, ನಿನ್ನೆ ನಡೆದಂತಹ ಮಳೆ, ಬಿದ್ದಂತಹ ಮಳೆ, 3 ಗಂಟೆಯ ಮಳೆಗೆ ಇಡೀ ಬೆಂಗಳೂರು ನಗರ ತತ್ತರಿಸಿ ಹೋಗಿರೋದನ್ನು ಗಮನಿಸ್ತಾ ಇದ್ದೇವೆ. ಅದೇ ರೀತಿ ಕೆಂಗೇರಿಯಲ್ಲಿ ಕೂಡ ವೃಷಭಾವತಿಯ ನಾಲೆಯ ತುಂಬಿ ತುಳುಕಿ ಹರಿದು ಹೋಗಿ ಅನೇಕ ಮನೆಗಳಿಗೆ ತೊಂದರೆಯಾಗಿದೆ ಅನ್ನುವಂಥದ್ದು. ಆ ತೊಂದರೆಯಾಗಿದೆ ಅನ್ನುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಕ್ಷೇತ್ರ ಶಾಸಕ ಎಸ್.ಟಿ. ಸೋಮಶೇಖರ್ ಅವರು ತಕ್ಷಣವೇ ಪರಿಶೀಲಿಸಿ ಅದರ ಮೇಲೆ ಕ್ರಮವನ್ನು ವಹಿಸಬೇಕು, ಯಾರು ನೊಂದಿದ್ದಾರೆ ಅವರಿಗೆ ಸಹಕಾರವನ್ನು ಕೊಡಬೇಕು ಅಂಥೇಳಿ ಸೂಚನೆ ನೀಡಿದ್ದರ ಮೇರೆಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಜಂಟಿ ಆಯುಕ್ತರು ಸೇರಿದಂತೆ ಹಲವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡಿದ್ರು.
ಎಲ್ಲೋದಿ ಬಾ ಇಲ್ಲಿ ಇಲ್ಲಿ ಬಾತ್ರ ಹೋಗ್ಬೇಕಾಗ್ತನ ಕೆಫೆಯಲ್ಲಿ.
ಈ ಸಂದರ್ಭದೊಳಗೆ ಮುಖಂಡರಾಗಿರ್ತಕ್ಕಂಥ KY Krishna, Prabhakar, Harish Kumar, ಮಹಿಳಾ ಅಧ್ಯಕ್ಷ ಲತಾ, ಪುರುಷೋತ್ತಮ್, ಕೋಟೆ ಆನಂದ್, ಗುರುದೇವ್, ಕಾರ್ತಿಕ್, ಮಹೇಂದ್ರ ಕಿರಣ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಅಲ್ಲಿ ಆಗಿರ್ತಕ್ಕಂಥ ಹಾನಿಗಳು ಒಂದಷ್ಟು ಚಿತ್ರಗಳು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಇದಾದ ಮೇಲೆ ಇನ್ನೊಂದು ಅಂದರೆ ಆರೋಗ್ಯ ಇಲಾಖೆಯೊಳಗೆ ಅನಾರೋಗ್ಯ ತಾಂಡವಾಡ್ತಿದೆಯಾ ಅಂತ ಕ್ರಿಯಾಶೀಲ ಸಚಿವರು ಅಂತ ಹೇಳ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಇದನ್ನು ಗಮನ ಹರಿಸ್ಲಿಕ್ಕೆ ಆಗ್ತಾ ಇಲ್ವಾ ಅನ್ನುವಂಥ ಒಂದು ಮಾತು. ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ಹಿರಿಯ ಮತ್ತು ಕಿರಿಯ ಸಹಾಯಕರ ನಿಗದಿತ ವೇತನ ಸಮಿತಿಯ ಕಾರ್ಯದರ್ಶಿ BL Marutesh ಮೂರ್ತಿಯವರು ತೀವ್ರವಾಗಿ ದುಃಖದಿಂದ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಖಂಡನೆಯನ್ನು ಕೂಡ ಹೇಳಿದ್ದಾರೆ. ಮಾರುತೇಶ್ ಮೂರ್ತಿಯವರ ಒಂದು ಸಂದರ್ಶನವನ್ನು ಕೂಡ ನಾವು ಇದೇ ಸ್ಟುಡಿಯೋದೊಳಗೆ ಮಾಡಿ ಎಲ್ಲರ ಗಮನವನ್ನು ಸೆಳೆದಿದ್ವಿ. ಅವರಿಗೆ ವೇತನ ಪರಿಷ್ಕರಣೆ ಮಾಡಲಿಕ್ಕೆ ಆಗ್ತಿಲ್ಲ, ಪಿಂಚಣಿಯನ್ನು ದೊರಕಿಲ್ಲ, ಪಿಂಚಣಿಯನ್ನು ತೆಗೆದುಕೊಳ್ಳೋಕ್ಕಾಗದೆ ಕೋರ್ಟ್ಗೆ ಹೋದಂಥ ಒಬ್ಬರು ನೌಕರರು ನಿಧನವೇ ಒಂದು ಹೋಗಿದ್ದಾರೆ, ಮಾತನಾಡುವುದಕ್ಕೆ ಸಮಯವನ್ನು ಕೊಡ್ತಿಲ್ಲ, ಕೇವಲ ಪತ್ರಗಳ ಮೇಲೆ ಪತ್ರಗಳನ್ನು ಬರೆದು ಬರೆದು ಅಪೀಲನ್ನು ಕೊಟ್ಟು ಮಾರುತೇಶ್ ಮೂರ್ತಿಯವರು ಸುಸ್ತಾಗಿ ಹೋಗಿದ್ದಾರೆ. ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಇವರು ಕಳಿಸಿಕೊಟ್ಟಂಥ ಪತ್ರವನ್ನು ನೋಡಿ ಅದನ್ನು ಕಾರ್ಯದರ್ಶಿಗೆ ರವಾನೆ ಮಾಡುವಂಥದ್ದು, ಇದ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾರೆ. ಕ್ರಮವನ್ನು ತೆಗೆದುಕೊಳ್ಳಿ ಅಂತಿದ್ರೆ ಅದನ್ನು ತೆಗೆದುಕೊಂಡು ಕಾರ್ಯದರ್ಶಿಯಿಂದ ನಿರ್ದೇಶಕರು ಬರುತ್ತೆ, ನಿರ್ದೇಶಕರು ಎಲ್ಲಿ ಹಾಕಿ ಕುಳಿತುಕೊಳ್ಳಬೇಕೋ ಅಲ್ಲಿ ಕುಳಿತು ಬಿಟ್ಟಿದ್ದಾರೆ. ನಿರ್ದೇಶಕರು ಈ ತಿಂಗಳು ಅಂತ್ಯದೊಳಗೆ ನಿವೃತ್ತಿ ಹೊಂದುತ್ತಾರೆ. ಅದಕ್ಕೆ ಏನಾದರೂ ಏನಾಗಬೇಕಾಗಿದೆ? ನಿರ್ದೇಶಕರ ನಿವೃತ್ತಿ ವೇತನವೂ ಪಾವತಿಯಾಗದಂತೆ ಅವರ ಕಡತಗಳು ಕೂಡ ಮುಂದೆ ಹೋಗದಂತೆ ತಡೆ ಹಿಡಿದಾಗ ಅವರಿಗೆ ನೋವು ಏನು ಅನ್ನುವುದು ಅರ್ಥವಾಗುತ್ತೆ. ನಿವೃತ್ತಿಯಾದಂಥವರ ನೋವು ಏನು ಅನ್ನುವುದು ಅರ್ಥವಾಗಬೇಕು ಅಂತ ಹೇಳಿದ್ರೆ ನಿರ್ದೇಶಕರ ನಿವೃತ್ತಿಯ ವೇತನವನ್ನು ತಡೆ ಹಿಡಿದ್ರೆ ಸರಿ ಹೋಗುತ್ತೇನೋ ಅನ್ನುವಂಥದ್ದು ಹಲವರ ಅಭಿಪ್ರಾಯ. ಈಗಲಾದರೂ ಕೂಡ ದಿನೇಶ್ ಗುಂಡೂರಾವ್ ಅವರೇ ವೈಯಕ್ತಿಕವಾಗಿ ಇವರೆಲ್ಲರನ್ನು ಒಂದು ಸಭೆಯನ್ನು ಕರೆದು ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ಹಿರಿಯ ಮತ್ತು ಕಿರಿಯ ಆರೋಗ್ಯ ಸಹಾಯಕರ ನಿಗದಿತ ವೇತನ ಸಮಿತಿಯ ಪದಾಧಿಕಾರಿಗಳ ಸಭೆಯನ್ನು ಕರೆದು ಮಾತುಕತೆಯನ್ನು ಮಾಡಿ ಅವ್ರಿಗಾಗಿರ್ತಕ್ಕಂಥ ಹಲವಾರು ವರ್ಷಗಳಿಂದ ಆಗ್ತಾ ಇರ್ತಕ್ಕಂತಹ ತೊಂದರೆ, ನ್ಯಾಯಾಲಯದ ಆದೇಶವನ್ನು ಧಿಕ್ಕರಿಸಿರ್ತಕ್ಕಂಥ ಒಂದಷ್ಟು ಅಧಿಕಾರಿಗಳ ಮೇಲೆ ಕ್ರಮವನ್ನು ಕೈಗೊಳ್ಳುವುದರ ಜೊತೆಗೆ ಇಂತಹ ನಿವೃತ್ತಿಯಾಗಿ ಎಷ್ಟೋ ವರ್ಷಗಳು ಕಳೆದು ಇನ್ನೇನು ಭೂಮಿಯಿಂದಲೂ ನಿವೃತ್ತಿಯಾಗುವಷ್ಟ ಮಟ್ಟಿಗೆ ಆಗಿ ಹೋಗಿರುವವರ ಬಗ್ಗೆ ಯೋಚನೆ ಮಾಡಲಾರಂಥ ದಿನೇಶ್ ಗುಂಡೂರಾವ್ ಅವರೇ, ಇದು ನಿಮ್ಮ ನಡೆಯಲ್ಲ, ಇದು ಖಂಡನೆ ಅನ್ನುವಂಥದ್ದನ್ನು ಹೇಳ್ತಾ ಮಾರುತೇಶ ಮೂರ್ತಿಯವರು ಕೊಟ್ಟಿರ್ತಕ್ಕಂಥ ಮನವಿಯನ್ನು ತಕ್ಷಣವೇ ಗಮನವನ್ನು ಹರಿಸಿ ನೀವೇ ಒಂದು ವಿಶೇಷ ಸಭೆಯನ್ನು ಕರೆದು ಆ ಸಭೆಯಲ್ಲಿ ಸಂಬಂಧಿತ ಅಧಿಕಾರಿಗಳನ್ನು ಒಟ್ಟಿಗೆ ಕೂಡಿಸಿಕೊಂಡು ಚರ್ಚೆಯನ್ನು ಮಾಡಬೇಕು ಅನ್ನುವಂಥ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇದಿಷ್ಟು ಸುದ್ದಿಗಳು ನಿಮ್ಮ ಗಮನಕ್ಕೆ ಕೊಡ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.